Hey guys, welcome to Cheri with me vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಏನು ಅನ್ನೋದನ್ನು ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಓಕೆನಾ? ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮತ್ತು ಲೈಕ್ ಕಮೆಂಟನ್ನು ಮಾಡಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ, ಓಕೆನಾ? ಸೊ ಬನ್ನಿ ವಿಡಿಯೋನ ತಡ ಮಾಡದೆ ಕಂಟಿನ್ಯೂ ಮಾಡಿಬಿಡೋಣ. ಸೊ ಇವತ್ತು ನಾನು ನಮ್ಮ ಹಳ್ಳಿನಲ್ಲಿದ್ದೀನಿ. ಸೊ ನಮ್ಮ ಹಳ್ಳಿಗೆ ನಾನು ಬಂದಾಗ ನಾನು ಏನೇನೆಲ್ಲ ಹಾರ್ವೆಸ್ಟನ್ನು ಮಾಡ್ತೀನಿ, ನಮ್ಮ ಹಳ್ಳಿಯಿಂದ ನಾನು ಬೆಂಗಳೂರಿಗೆ ಏನೇನೆಲ್ಲ ತೊಗೊಂಡು ಬರ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಸ್ತುಗಳೆಲ್ಲ ನಮ್ಮ ತೋಟದಲ್ಲಿ, ನಮ್ಮ ಮನೆ ಅಕ್ಕಪಕ್ಕ ಸುತ್ತಮುತ್ತಲೇ ಬೆಳೆದಿರೋವಂಥದ್ದು. ನಾನು ಮಾತ್ರ ಬೆಂಗಳೂರಿಗೆ ಹಾಗೇ ಯಾವತ್ತೂ ಬರೋದೇ ಇಲ್ಲ. ಖಾಲಿ ಕೈನಲ್ಲಿ ಸುತ್ತಮುತ್ತ ಎಲ್ಲ ಹುಡ್ಕಿ ತಡ್ಕಿ ನನ್ನ ಕೈಗೆ ಏನು ಸಿಗುತ್ತೋ ಅದನ್ನೆಲ್ಲನೂ ನಾನು ತೊಗೊಂಡು ಬಂದೇ ಬಿಡ್ತೀನಿ. ಇದು ನನ್ನ ಅಭ್ಯಾಸ, ಓಕೆನಾ? ಯಾರು ತಪ್ಪು ತಿಳ್ಕೊಬೇಡಿ. ಸೊ ನಾವಿವಾಗ ತೋಟಕ್ಕೆ ಹೋಗಿದ್ವಿ. ತೋಟದಲ್ಲಿ ನಾನು ಅಪ್ಪ ತುಂಬ ದಿನಗಳಾದಮೇಲೆ ಅಪ್ಪನ ಜೊತೆ ತೋಟಕ್ಕೆ ಹೋಗಿದ್ದು, ಒಂಥರ ಖುಷಿ ಅಂತ ಅನ್ನಿಸ್ತು. ಅಲ್ಲಿ ಅವರೆಕಾಯನ್ನೆಲ್ಲ ಕುಯ್ಕೊಂಡು ಬಂದ್ವಿ. ಅದಾದಮೇಲೆ ಇದು ನಮ್ಮ ಮನೆ ಹಿಂದೆ ಹಿತ್ತಲಲ್ಲಿ ಹಿತ್ತವರೆಕಾಯಿ ಬೆಳೆಸಿದ್ವಿ. ಸೊ ಅದು ಕೂಡ ತುಂಬಾ ಇತ್ತು. ಅದನ್ನು ಕೂಡ ನಾನು ಕುಯ್ಕೊಂಡು ಬಂದೆ. ಮಿನಿಮಮ್ ಏನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿ ಅಷ್ಟಿತ್ತು. ಇದರಿಂದ ತುಂಬಾ ಬಸ್ಸಾರು ಮಾಡಿದರೆ ತುಂಬಾ ರುಚಿ ಇರುತ್ತೆ. ಅದಕ್ಕೋಸ್ಕರ ನಾನು ಮಿಸ್ ಮಾಡಲ್ಲ. ಈ ಸಿ ಯಾವ ಸೀಸನಲ್ಲಿ ಏನೇನು ಇರುತ್ತೋ ಅದನ್ನೆಲ್ಲ ನಾನು ಮಿಸ್ ಮಾಡೋದೇ ಇಲ್ಲ. ಅದಾದಮೇಲೆ ನಮ್ಮ ಮನೆ ಹಿಂದೆ ನಮ್ಮಮ್ಮ ಈ ರೀತಿ ಸೀರೆಗಳನ್ನು ಕಟ್ಟಿ ಸೊಪ್ಪನ್ನು ಬೆಳೆದಿತ್ತು. ಕೀರೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಅಂತ ನಮ್ಮ ಕಡೆ ಕರಿತೀವಿ. ಆ ಸೊಪ್ಪನ್ನು ಅಷ್ಟೇ ನಾನು ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಎರಡನ್ನು ತೊಗೊಂಡು ಬಂದಿದ್ದೀನಿ. ಏನು ಗೊತ್ತಾ, ಬೆಂಗಳೂರಲ್ಲಿ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಸಲ ತುಳಸಿ ಗಿಡ ಹಾಕಿದ್ದೀನಿ ಫ್ರೆಂಡ್ಸ್. ತುಳಸಿ ಗಿಡ ಬರೋದೇ ಇಲ್ಲ, ಬಂದಿದ್ದು ಹಾಳಾಗೋಗ್ಬಿಡುತ್ತೆ. ಇಲ್ಲಿ ನಾವು ತುಳಸಿ ಗಿಡ ಹಾಕೋದೇ ಬೇಡ, ಅದಾಗದೇ ಬೇಲಿ ಗೀಲಿ ಎಲ್ಲಿ ಬೇಕಲ್ಲಿ ಹುಟ್ಟಿರುತ್ತೆ. ಸೊ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ ಅಲ್ಲ. ಸೊ ನಾವು ಮತ್ತೆ ಒಂದು ವಾರ ಆದಮೇಲೆ ಮತ್ತೆ ಊರಿಗೆ ಬರೋದಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಕಿತ್ಕೊಂಡು ಬಂದೆ. ಅದಾದಮೇಲೆ ನಮ್ಮ ಮನೆ ಪಕ್ಕದಲ್ಲೇ ಪರಂಗಿ ಸಸಿ ನೆಟ್ಟಿದ್ವಿ. ಯಾರೋ ಕಣೋ ನಿನ್ನೆ ಬಂದುಬಿಟ್ಟು ಎರಡು ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಮರ ಕುಯ್ಯೋರು ಬಂದುಬಿಟ್ಟಿದ್ರು. ಅವರು ನಮ್ಮ ಅಪ್ಪಾಜಿನ ಕೇಳಿದ್ದಾರೆ, ಕುಯ್ಕೊಂಡೋಗಿ ಇನ್ನೂ ಎರಡು ಮೂರು ಇದಾವಲ್ಲ ಅಂದ ತಕ್ಷಣ ಅವರು ದಪ್ಪ ದಪ್ಪವನ್ನೇ ಕಿತ್ಕೊಂಡು ಹೋಗಿದ್ರು. ಸೊ ನಾನು ಚಿಕ್ಕವೆರಡಿದ್ದು ಸಾಕು ಅಂತ ಹೇಳಿಬಿಟ್ಟು ಎರಡು ಪರಂಗಿಕಾಯಿನ ತೊಗೊಂಡು ಬಂದೆ. ಅದಾದಮೇಲೆ ಇನ್ನೂ ಏನೇನಿತ್ತು ಪಕ್ಕದ ಮನೇಲಿ ಅಂತ ಹೇಳ್ಬಿಟ್ಟು ನಮ್ಮ ಆಂಟಿ ಮನೆಗೆ ಹೋಗಿದ್ದೆ. ಪಕ್ಕದ ಮನೆ ಅಂದರೆ ನಮ್ಮ ಆಂಟಿ ಮನೆಯೇ, ನಮ್ಮ ಮನೆಗೂ ಅವ್ರ ಮನೆಗೂ ಒಂದು ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಆಗಬಹುದು. ಸೊ ಅವರು ಕೂಡ ನಾನು ಹೋದಾಗೆಲ್ಲ ನನಗೆ ಸೊಪ್ಪು ಏನೇನು ಬೇಕು ಅದನ್ನೆಲ್ಲ ಕೊಡ್ತಾರೆ. ಸೊ ಅದಕ್ಕೆ ಅವರು ಸೊಪ್ಪನ್ನು ಕಿತ್ತಿಟ್ಟಿದ್ರು, ಆ ಸೊಪ್ಪನ್ನು ತೊಗೊಂಡು ಬಂದೆ. ಇವರು ಕೊಡ್ತಾರೆ ಅಂದರೆ ನಮ್ಮನೇಲಿ ನಾನು ಸೊಪ್ಪನ್ನೇ ಕೀಳ್ತಿರ್ಲಿಲ್ಲ. ಸೊ ಅದಾದಮೇಲೆ ಪುದೀನ ನೋಡಿದ್ರಲ್ಲ, ಎಷ್ಟೊಂದಿದೆ ಪುದೀನ ಅಂತ, ಅದನ್ನು ಕಿತ್ಕೊಂಡು ಲೋಳೆ ರಸನ ನಾನು ಬೆಂಗಳೂರಲ್ಲಿ ಹಾಕಿದ್ದೀನಿ. ಬಟ್ಟು ಮನೆಯಲ್ಲೂ ಒಳಗಡೆ ಹಾಕಿದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಒಂದು ಲೋಳೆ ರಸ ಮತ್ತು ತುಳಸಿ ಗಿಡ. ಈ ಸಲ ನಾನು ಪ್ರತಿ ಸಲ ನಾನು ಹಂಗೆ ಬರೋಲ್ಲ, ತುಳಸಿ ಗಿಡ ಕಿತ್ಕೊಂಡು ಬಂದು ಬಂದು ನೆಡ್ತಾನೆ ಇರ್ತೀನಿ, ಅದು ಬರೋದೇ ಇಲ್ಲ. ತುಳಸಿ ಗಿಡನೂ ತೊಗೊಂಡೆ. ಆದಮೇಲೆ ಸ್ವಲ್ಪ ತಲೆ ರಫ್ ಆಗಿತ್ತು, ಅದಕ್ಕೆ ಆಲೋವೆರಾ ಜೆಲ್ ಹಚ್ಚೋಣ ಅಂತ ಹೇಳ್ಬಿಟ್ಟು ಒಂದು ತುಂಡು ಆಲೋವೆರಾನು ಕಿತ್ಕೊಂಡಿದ್ದೀನಿ ತಲೆಗೆ ಹಚ್ಚೋಕ್ಕೆ ಅಂತ. ಅದಾದಮೇಲೆ ಇದು ಬಂದು ಮೆಣಸಿನ ಎಲೆ ಫ್ರೆಂಡ್ಸ್, ಇದು ತೋರಿಸ್ತಾ ಇದ್ದೀನಲ್ಲ ಮೆಣಸಿನ ಎಲೆ. ಇನ್ನೊಂದು ವೀಳ್ಯದೆಲೆ ಟೈಪ್ ಇರುತ್ತೆ, ಆ ಬೀಡಾಗೆಲ್ಲ ಹಾಕ್ತಾರಲ್ಲ, ಆ ಎಲೆಗಳನ್ನು ನಾವೆಲ್ಲ ಮುಟ್ಟೋದಕ್ಕೆ ಹೋಗಲ್ಲ. ಯಾರಾದ್ರು ನಮ್ಮ ಅಣ್ಣ ತಮ್ಮಂದಿರಿದ್ರೆ ಅವ್ರ ಹತ್ರ ಕೇಸ್ಕೊತೀವಿ. ಈ ಎಲೆ ಆದರೆ ಏನೂ ಆಗೋದಿಲ್ಲ, ಅದಕ್ಕೋಸ್ಕರ ನಾನೇ ಕಿತ್ಕೊಂಡು ಬಂದೆ. ಕಳಸಕ್ಕೆ ಪೂಜೆಗೆಲ್ಲ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಒಂದೆರಡು ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಮನಿ ಪ್ಲ್ಯಾಂಟ್ ನಮ್ಮ ಮನೆ ಹತ್ರ ಬೇಜಾನಿದೆ. ಯಾರಿಗಾದ್ರೂ ಮನಿ ಪ್ಲ್ಯಾಂಟು ಅಥವಾ ದಾಸವಾಳದ ಕಡ್ಡಿಗಳು ಬೇಕು ಅಂದರೆ ಕಾಂಟ್ಯಾಕ್ಟನ್ನು ಮಾಡಿ ಕೊಡ್ತೀವಿ. ಸೊ ಅದಾದಮೇಲೆ ನಮ್ಮ ಅಪ್ಪಾಜಿ ತೋಟದ ಹತ್ರಕ್ಕೆ ದನ ಕಟ್ಟಕ್ಕೆ ಹೋಗ್ತಾಯಿದ್ರು. ಮತ್ತು ಆವಾಗ ತೋಟದ ಹತ್ರಕ್ಕೆ ಮತ್ತೆ ಬಂದ್ವಿ. ದನ ಕಟ್ಟಾಕ್ಬಿಟ್ಟು ಇನ್ನೂ ಏನಾದರೂ ಇದು ಮೊದಲೋಗಿದ್ದು ಬೇರೆ ತೋಟ, ಅಂದರೆ ನಮ್ಮದು ತೋಟ ಬೇಜಾನ್ ಕಡೆ ತೋಟಗಳಿದ್ದಾವೆ. ಸೊ ಮನೆ ಹತ್ರ ಅವರೇ ಗಿಡ ಹಾಕಿದ ತೋಟನೇ ಬೇರೆ, ಈ ತೋಟನೇ ಬೇರೆ. ಅದಕ್ಕೆ ಅಲ್ಲಿಗೆ ಹೋಗಿದ್ವಿ. ನೋಡ್ಬೋದು, ಇದೆಲ್ಲ ಗದ್ದೆ ಮಾಡಿರೋ ಅಂಥದ್ದು. ನಮ್ಮ ತೋಟ ಒಂದು ತೋಟದ್ದೇ ಒಂದು ವ್ಲಾಗನ್ನು ಮಾಡ್ತೀನಿ ಬೇಕಿದ್ದರೆ. ತುಂಬಾ ಚೆನ್ನಾಗಿದೆ. ಬೆಟ್ಟ ಬೆಟ್ಟ ಮತ್ತು ನಮ್ಮ ತೋಟದ ಮಧ್ಯೆ ಒಂದು ದೊಡ್ಡ ಕಟ್ಟೆ ಎಲ್ಲ ಇದೆ. ತುಂಬಾ ಚೆನ್ನಾಗಿದೆ. ನಾವು ಚಿಕ್ಕವರಿದ್ದಾಗ ಹೋಗ್ತಾಯಿದ್ವಿ, ತುಂಬಾ ಎಂಜಾಯ್ ಮಾಡ್ತಿದ್ವಿ. ರಜಾ ಇದ್ದಾಗ ದನ ಕಾಯಕ್ಕೆ ಹೋಗ್ತಾಯಿದ್ವಿ. ಆಮೇಲೆ ಜೋಳ ಹಾಕೋದಕ್ಕೆ, ಭತ್ತ ನೆಡೋ ದಿವಸ, ಭತ್ತ ಕುಯ್ಯೋ ದಿವಸ, ರಾಗಿ ಹಾಕೋ ದಿವಸ, ರಾಗಿ ಬಡಿಯೋ ದಿವಸ, ಎಲ್ಲ ದಿವಸನೂ ನಮ್ಮ ಅಪ್ಪಾಜಿ ನಮ್ಮಮ್ಮ ಕರ್ಕೊಂಡು ಹೋಗ್ತಾಯಿದ್ರು. ಕಾಯಿ ಕೆಡ್ಕೋ ದಿವಸನೂ ಕರ್ಕೊಂಡು ಹೋಗ್ತಾಯಿದ್ರು. ಕಾಯಿನೂ ಸಹ ನಾವು ಒತ್ತಿದ್ದೀವಿ. ಇವಾಗೆಲ್ಲ ಮದುವೆ ಆದಮೇಲೆ ನಾವು ಸುಮ್ಮನೆ ಇರೋದು. ಆವಾಗವಾಗ ಯಾವಾಗಲಾದ್ರೂ ಫ್ಯಾಮಿಲಿ ಜೊತೆ ಹೋಗಿ ಎಳ್ನೀರು ಕುಯ್ಕೊಂಡು ಈ ರೀತಿ ಏನಾದ್ರೂ ಏನಾದ್ರು ಬೆಳೆದಿರೋದನ್ನೆಲ್ಲ ಕಿತ್ಕೊಂಡು ಬರ್ತೀವಿ. ನಮ್ಮ ತೋಟದಲ್ಲಿ ಸಾಮಾನ್ಯವಾಗಿ ಮಾವಿನ ಮರ, ಹಲಸಿನ ಮರ, ಸೀಬೆ ಮರ ಮತ್ತು ಸಪೋಟ ಗಿಡ ಇದೆ. ಮತ್ತು ಅದು ಬಿಟ್ಟರೆ ನುಗ್ಗೆಕಾಯಿ ಗಿಡ ಇದೆ. ಮತ್ತು ಕ ಏನದು ಕರಿಬೇವಿನ ಸೊಪ್ಪಿನ ಗಿಡ, ಮತ್ತು ಇನ್ನೂ ಏನೇನಾದ್ರೂ ಬೆಳೆದಿದ್ದಾರೆ. ನಮಗೆ ಯಾವ್ದು ಬೇಕೋ ಅದನ್ನು ನಾವು ತೊಗೊಂಡು ಬರ್ತೀವಿ. ಈ ಸಲ ಅವರೇ ಗಿಡ ತೋರಿಸ್ತಿದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ ಅವರೇ ಗಿಡ ಎಲ್ಲ ಚೆನ್ನಾಗಿತ್ತು. ತುಂಬಾ ಒಂದು ಒಂದು ಎಕರೆ ಇದೆ, ಒಂದು ಹತ್ರ ಒಂದು ಫ್ಲಾಟ್ ಫ್ಲಾಟ್ ಟೈಪ್ ಇರೋದು ನಮ್ಮದು. ಅಲ್ಲಿ ಈ ರೀತಿ ನಮ್ಮಮ್ಮರು ಬಿಸಿಲಿಗೋಸ್ಕರ ಗುಡ್ಲನ್ನು ಹಾಕ್ಕೊಂಡಿದ್ದಾರೆ. ಸೊ ನಾವು ತೋಟದ ಹತ್ರನೂ ಒಂದು ಮಿಷಿನ್ ಮನೆ ಅಂತ ದೊಡ್ಡದಾಗೇ ಇದೆ, ಅಲ್ಲೂ ಕಟ್ಟಿದ್ದೀವಿ.
ಅಲ್ಲಿ ಇನ್ನೊಂದು ಸಲ ಆ ತೋಟಕ್ಕೆ ಇನ್ನೊಂದು ಸಲ ಹೋದಾಗ ಅದು ಯಾವ ರೀತಿ ಇದೆ ಏನು ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನನಗೆ ಎಷ್ಟು ಬೇಕೋ ಅಷ್ಟು ಅವರೆಕಾಯನ್ನು ತೊಗೊಂಡು ಬರ್ತಾಯಿದ್ದೀನಿ. ಆಲ್ರೆಡಿ ಅವರೆಕಾಯಿ ಸೀಸನ್ ಮುಗೀತಾ ಬಂತು, ಅದಕ್ಕೋಸ್ಕರ ಅವರೆಕಾಯಿ ಆಲ್ರೆಡಿ ಮುಗಿಯೋ ಸೀಸನ್ ಬಂದಿರೋದ್ರಿಂದ ಈ ರೀತಿ ಆಗಿದೆ. ಸೊ ಏನೂ ಆಗಲ್ಲ, ಇದನ್ನು ಸುಲಿದು ಚಿಳುಕಿಸ್ಬಿಟ್ಟು ಒಣಗಿಸ್ಕೊಂಡು ಮಡಿಕೊತೀವಿ ನಾವು. ಅವರೆಕಾಯಿ ಸೀಸನ್ ಮುಗಿದ್ರೂ ನಾವು ಹಸಿ ಅವರೆಕಾಳು ತಿನ್ನೋ ಥರ ಫೀಲ್ ಇರುತ್ತೆ. ಸೊ ಇದು ನಮ್ಮ ತೋಟ ತುಂಬಾ ಚೆನ್ನಾಗಿದೆ. ನಮ್ಮ ಅಪ್ಪಾಜಿ ನಮ್ಮಪ್ಪ ಇದನ್ನು ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ ಅಂತಲೇ ಹೇಳ್ಬೋದು. ಮಕ್ಕಳು ಸಾಕ್ದಂಗೆ ಸಾಕಿದ್ದಾರೆ. ಏನಿಲ್ಲ ಅಂದರೆ ಒಂದು ಎಕರೆನಲ್ಲಿ ಎಂಬತ್ತು ತೆಂಗಿನ ಸಸಿ ನೆಟ್ಟಿದ್ದಾರೆ. ಐದು ಐದು ವರ್ಷ ಆಗಿಲ್ಲ, ಒಂದು ಹತ್ತು ವರ್ಷದ ಹಿಂದೆ ನೆಟ್ಟಿದ್ದು. ಬಟ್ ಫಸಲು ಬಿಡ್ತಾ ಇರೋದು ಈಗ ಒಂದು ಎರಡು ವರ್ಷದಿಂದ ಫಸಲು ಬಿಡ್ತಾ ಇರೋವಂಥದ್ದು. ನಮ್ಮ ಅಪ್ಪಾಜಿ ಹೇಳಿದ್ನಲ್ಲ ಆಗಲೇ, ಮಕ್ಕಳು ಸಾಕಿದಂಗೆ ಸಾಕಿದ್ದಾರೆ ಅಂತ. ಒಂದು ಗಾದೆನ ಹೇಳ್ತಾರೆ, ತೆಂಗಿನ ಮರನ ಐದು ವರ್ಷ ನಾವು ತೆಂಗಿನ ಮರ ಸಾಕಿದರೆ ಆ ತೆಂಗಿನ ಮರಗಳು ನಾವಿರೋವರೆಗೂ ಆ ತೆಂಗಿನ ಮರ ನಮ್ಮನ್ನು ಸಾಕುತ್ತೆ ಅಂತ ಹೇಳುತ್ತೆ, ಹೇಳ್ತಾ ಇರೋದು. ಈ ಮಾತು ನೆನಪಿಗೆ ಬಂತು. ಮತ್ತು ನಮ್ಮದು ಜಮೀನೆಲ್ಲ ತುಂಬಾ ಇದೆ, ಬಟ್ ಮಾಡುವಂಥ ಪುಣ್ಯಾತ್ಮಂಗೆ ಮಾಡೋ ಮನಸ್ಸಿಲ್ಲ. ದೇವರು ಜಮೀನು ಕಡೆ ಜಮೀನನ್ನು ಮಾಡಲಿ, ಅದನ್ನು ಉಕ್ಕೆ ಉಳ್ಸೋದಾಗಲಿ, ಅದರಿಂದ ಏನಾದರೂ ಫಲ ಬೆಳೆಯೋದಾಗಲಿ ಏನಾದರೂ ಮಾಡೋವಂಥ ಬುದ್ಧಿ ಕೊಡಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಮಾಡೋರು ಎಷ್ಟು ಅಂತ ಮಾಡ್ತಾರೆ, ಏಜ್ ಆಗಿರೋರು ಆಲ್ರೆಡಿ ಆಯಿತು, ಏಜ್ ಆಗ್ತಾ ಬರ್ತಿರುತ್ತೆ, ಅರವತ್ತು ವರ್ಷದ ಮೇಲಾಗಿದೆ. ಅವ್ರಿಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿದ್ದಾರೆ. ಮುಂದೆ ಉಳಿಸ್ಕೊಂಡು ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನಾವೇನು ಹೇಳೋಕ್ಕಾಗಲ್ಲ, ಮಣ್ಣು ಬಿದ್ದೋಗಿರ್ತಾರೆ ಅವರು. ಸೊ ನೋಡ್ಬೋದು, ಒಂದೇ ಅವರೆಕಾಯಿ ಕುಯ್ದಿರೋದಕ್ಕೆ ನನ್ನ ಕೈಯೆಲ್ಲ ಈ ಈ ರೀತಿ ಆಯಿತು. ಪಾಪ ನಮ್ಮಮ್ಮ ನಮ್ಮಪ್ಪ ಇನ್ನು ಯಾವ ರೀತಿ ಮಾಡ್ತಾರಲ್ವ, ನಮ್ಮಮ್ಮ ನಮ್ಮಪ್ಪ ಅಂತ ಅಲ್ಲ, ರೈತರು ಕೂಡ ತುಂಬಾ ಕಷ್ಟಪಡ್ತಾರೆ. ಸೊ ಇದು ಇವತ್ತಿನ ವ್ಲಾಗ್ ಇದಾಗಿತ್ತು. ಸೊ.